Hi hello sweethearts, welcome to Rohini Workshop. ನೋಡಿ, ನಾನು ಇವತ್ತು ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತಲೇ ಹೇಳ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣ ವಿಂಟರ್ ಸೀಸನಲ್ಲಿ ಫಸ್ಟ್ ಆಫ್ ಆಲ್ ನಾನು ಆಲ್ಮಂಡ್ ಆಯಿಲಲ್ಲಿ ಫೇಸ್ ಸ್ವಲ್ಪ ಮಸಾಜ್ ಮಾಡಿಟ್ಟಿದ್ದೀನಿ ನೋಡಿ. ಮಸಾಜ್ ಮಾಡಿ ಒಂದು ಸ್ವಲ್ಪ ಒಂದು 5 ಮಿನಿಟ್ಸ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಫೇಸ್ ಪ್ಯಾಕ್ನ ಹಾಕ್ತೀನಿ. ಫೇಸ್ ಪ್ಯಾಕ್ ಹೆಂಗೆ ಮಾಡ್ಕೊಳ್ಳೋದಂತ ಹೇಳ್ತೀನಿ, ಬನ್ನಿ. ಫ್ರೆಂಡ್ಸ್, ಮುಖ ಯಾಕೋ ಡಲ್ಲಾಗಿ ಕಾಣಿಸ್ತಾ ಇದೆ, ಸ್ವಲ್ಪ ಪಿಂಪಲ್ಸು ಹಾಗೆ ಮಾರ್ಕ್ಸು ಎಲ್ಲ ಒಂದು ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ. ಸೊ home remedy ಒಂದು ಮಾಡೋಣ ಪಟ್ ಅಂತ ಬನ್ನಿ, ಏನೇನು ಹಾಕ್ತೀನಿ ಅಂತ ನೋಡುವ. ನಾನು ಸ್ನಾನ ಮುಗಿಸಿ ಬಂದು ಇವಾಗ home remedy ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮಾಡಿ ಆಮೇಲೆ ನೆಕ್ಸ್ಟ್ ಯಾವ ಥರ ರಿಸಲ್ಟ್ ಇರುತ್ತೆ ಫೇಸಲ್ಲಿ ಅಂತ ನೋಡುವ ಬನ್ನಿ. ಸ್ನಾನ ಮಾಡಿದ ತಕ್ಷಣವೇ ಇದು home remedy apply ಮಾಡಬೇಕು. ಖಾಲಿ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಕಾಫಿ ಪೌಡರ್ ಹಾಕಿದ್ದೀನಿ. 1 ಸ್ಪೂನ್ ಅಷ್ಟು ಅಷ್ಟೇ ಕಾಫಿ ಪೌಡರ್ ಹಾಕಿರೋದು. ಅದಕ್ಕೆ ಅಲೋವೆರಾ ಜೆಲ್ಲು ಪ್ಯೂರ್ ಆದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ನೀವು ಪ್ಯೂರ್ ಮಾಡೋದು ಕಷ್ಟ ಅಂತಂದರೆ ಅಂಗಡಿದು ಪ್ಯೂರ್ ಸಿಗುತ್ತಲ್ಲ ಅದನ್ನು ತೊಗೊಳ್ಳಿ. ಅದು ಕೂಡ ಒಂದು ಸ್ಪೂನ್ ಹಾಕಿ ಅಲೋವೆರಾ ಜೆಲ್ಲು. ನೋಡಿ, ಕಾಫಿ ಪೌಡರು ಅಲೋವೆರಾ ಜೆಲ್ ಹಾಕಿದ್ದೀನಿ. ಹಾಗೆ ನೋಡಿ, ಪಪ್ಪಾಯನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡಿರೋದನ್ನೇ 1 ಸ್ಪೂನ್ ತೊಗೊಳ್ತಾ ಇದ್ದೀನಿ ನೋಡಿ. ಇದಿಷ್ಟು ಒಂದೊಂದು ಸ್ಪೂನು 3 ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ. ಸೊ 1 ಸ್ಪೂನ್ಗಿಂತ ಜಾಸ್ತಿನಾದರೂ ಹಾಕ್ಬೋದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತೀನಿ 1 ಸೆಕೆಂಡ್. ಮಿಕ್ಸ್ ಆದಮೇಲೆ ಈ ಥರ ಕ್ರೀಮ್ ಥರ ಬರುತ್ತೆ ನೋಡಿ, ಕ್ರೀಮ್ ಥರ. ಇದನ್ನು ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡೋದು. ಸೊ ಬನ್ನಿ, ಅಪ್ಲೈ ಮಾಡೋದನ್ನ ತೋರಿಸ್ತೀನಿ. ಇವಾಗ ಈ ಪೇಸ್ಟ್ನ ಫೇಸಲ್ಲಿ ಹಾಕ್ತಾಯಿದ್ದೀನಿ. ಅದು ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನಿಮ್ಮೆದುರಿಗೆ ತೋರಿಸ್ತೀನಿ ನೋಡಿ. ಒಂದು ಕಡೆಯಿಂದ ಲೈಟಾಗಿ ಮಸಾಜ್ ಮಾಡ್ಕೊಂಡು ಲೈಟಾಗಿ ಅಪ್ಲೈ ಮಾಡಬೇಕು, ಲೈಟಾಗಿ ಮಸಾಜ್ ಮಾಡಬೇಕು, ತುಂಬ ಫೋರ್ಸ್ಫುಲ್ಲಿ ಮಸಾಜ್ ಮಾಡಬಾರ್ದು. ಸೊ ಲೈಟಾಗಿ ಮಾಡ್ಕೊಂಡು ಅಪ್ಲೈ ಮಾಡಿದಾಗ ಫೇಸ್ ಪ್ಯಾಕ್ ಥರ ನಮ್ಮ ಫೇಸು ಗ್ಲೋ ಕೊಡುತ್ತೆ ಆ್ಯಂಡ್ ಜೊತೆಗೆ shining ಬರುತ್ತೆ. ಬೇರೆ ಕೆಮಿಕಲ್ ಯೂಸ್ ಮಾಡೋದಕ್ಕಿಂತ ಇದು ತುಂಬ ಬೆಟರು. ಮನೇಲಿ home remedy ಮಾಡೋದಿದು. ಹೋಮ್ ರೆಮಿಡಿಯಿಂದ ಫೇಸು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ನಾನೇ ತುಂಬ ಸರಿ ಹೋಮ್ ರೆಮಿಡಿನೇ ನನ್ನ ಫೇಸಿಗೆ ಮಾಡೋದು. Because ನನ್ನ ಫೇಸು ಈ ಥರ ಕಾಪಾಡ್ಕೊಳ್ಳೋದಕ್ಕೆ ಹೋಮ್ ರೆಮಿಡಿನೇ ಕಾರಣ. ಸೊ ನಾನು ತುಂಬ ಹೋಮ್ ರೆಮಿಡೀಸೇ ಮಾಡೋದು. ನಿಮಗೆಲ್ಲ ಇದು ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಅಪ್ಲೈ ಮಾಡಿ ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ವಾಶ್ ಮಾಡಬೇಕು. ಅಂದರೆ ತಣ್ಣೀರಲ್ಲಿ ವಾಶ್ ಮಾಡಬೇಕು, ಬಿಸಿ ನೀರಲ್ಲಿ ವಾಶ್ ಮಾಡಿ. ನಾವು ಯಾವುದೇ ಪ್ಯಾಕ್ ಹಾಕಿದ್ರೂ ಕೂಡ ತಣ್ಣೀರಲ್ಲೇ ವಾಶ್ ಮಾಡಬೇಕು, ಬಿಸಿ ನೀರಲ್ಲಿ ವಾಶ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮುಖದ ಕಾಂತಿ, ಕೆಮಿಕಲ್ ಹಾಕಿದ್ರೆ ನಮ್ಮ ಮುಖದ ಕಾಂತಿ ಸ್ವಲ್ಪ ಡಲ್ ಆಗಿಬಿಡುತ್ತೆ, ಮತ್ತು ಸ್ವಲ್ಪ ಏಜ್ ಆದವ್ರ ಥರ ಕಾಣಿಸ್ತೀವಿ, ಆ ಥರ ಎಲ್ಲ ಆಗುತ್ತೆ. ಅದೇ ಇದೇ ಥರ home remedy ಮಾಡೋದ್ರಿಂದ ಸ್ವಲ್ಪ ಅಂದರೆ ಏಜು ಆಗಿದೆ ಅನ್ನೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಬೋದು, ಮುಖ ಶೈನ್ ಬರುತ್ತೆ, ಹಾಗೆ ಕಾಂತಿ ಕಳ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಅನಿಸುತ್ತೆ. ಇದನ್ನು ನೀವು ಟ್ರೈ ಮಾಡಿ. ನನಗಂತೂ ಒಳ್ಳೆ ರಿಸಲ್ಟು. ನನ್ನ ಫೇಸು ತುಂಬ ಸೆನ್ಸಿಟಿವ್ ಇರೋದ್ರಿಂದ ನಾನು ಕೆಮಿಕಲ್ ಹಾಕಿದ್ದು ಫೇಶಿಯಲ್ ಎಲ್ಲ ಮಾಡಿಸಲ್ಲ. ಸೊ ನಾನು ಸಾಮಾನ್ಯವಾಗಿ ಹೋಮ್ ರೆಮಿಡಿನೇ ತುಂಬ ಅಪ್ಲೈ ಮಾಡೋ ಅಂಥದ್ದು. ಎಮರ್ಜೆನ್ಸಿ ಎಲ್ಲಾದರೂ ಹೋಗ್ಬೇಕಂತಂದಾಗ ಸ್ನಾನ ಮಾಡ್ಕೊಂಡು ಬಂದು ಈ ಥರ ಅಪ್ಲೈ ಮಾಡಿ ಮೇಕಪ್ ಮಾಡಿದ್ರೆ ಮೇಕಪ್ಪು ಕೂಡ ತುಂಬ ಲಾಂಗ್ ಟೈಮ್ ಇರುತ್ತೆ. ಅದು ಕೂಡ ಬೇಗ ಶಾರ್ಟ್ ಟೈಮಲ್ಲಿ ಡಲ್ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಅರ್ಲಿ ಎದ್ದುಬಿಟ್ಟು ಇದನ್ನು ಮಾಡ್ತೀನಿ. ಈ ಟ್ರೈನ ತುಂಬ ಮಾಡ್ತಾಯಿರ್ತೀನಿ. ನೀವು ಕೂಡ ಸಹ ಟ್ರೈ ಮಾಡಿ ಫೇಸ್ನ ಕಾಪಾಡ್ಕೊಳ್ಳಿ. ಈ ಸಪ್ಲೈ ಮಾಡಿ ಅರ್ಧ ಗಂಟೆ ನಂತರ ವಾಶ್ ಮಾಡಬೇಕು. ಆವಾಗ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ಹೋಮ್ ರೆಮಿಡಿನ ನೀವು ಮನೇಲಿ ಟ್ರೈ ಮಾಡಿ. ನಾನು ಅರ್ಧ ಗಂಟೆ ಆದಮೇಲೆ ಫೇಸ್ ತೊಳೆದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ರಿಸಲ್ಟ್ ಇದೆ ನೋಡಿ ಅಂತ ಹೇಳ್ಬಿಟ್ಟು. ಸರಿ, ಹಾಫ್ ಆನ್ ಅವರ್ ವೆಯ್ಟ್ ಮಾಡುವ. ಅರ್ಧ ಗಂಟೆ ಆಗಿದೆ ನೋಡಿ. ಈಗ ವಾಶ್ ಮಾಡುವ ಮುಖನ. ತಣ್ಣೀರು. ಫ್ರೆಂಡ್ಸ್ ನೋಡಿ, ಮುಖ ತೊಳೆದಾಯಿತು. ಇವಾಗ ನಾನು ಒಂದು ಟಿಶ್ಯೂಯಿಂದ ಮುಖ ಒರೆಸ್ತಾ ಇದ್ದೀನಿ, ಯಾಕೆಂದರೆ ಎಲ್ಲಾದರೂ ಚಿಕ್ಕ ಚಿಕ್ಕದಿದ್ದರೆ ಹೋಗಲಿ ಅಂತ. ನೋಡಿ, ನಿಮಗೆ ರಿಸಲ್ಟ್ ಇಲ್ಲೇ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಫೇಸಿನ ರಿಸಲ್ಟ್ ಮೊದಲು ಹೇಗಿತ್ತು, ಈಗ ಹೇಗಿತ್ತು ಅಂತ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹೀಗೆ ಫಾಲೋ ಮಾಡ್ತಾಯಿದ್ರಿ ಹೊಸ ಹೊಸ ಹೋಮ್ ರೆಮಿಡಿಗೆ ಅಂತ ಹೇಳ್ತಾ, ಮುಖನ ಕೆಮಿಕಲ್ ಹಾಕಿ ಹಾಳು ಮಾಡ್ಕೋಬೇಡ. ಲೈವಲ್ಲಿ ತೋರಿಸಿದ್ದೀನಿ ಫೇಸ್ನ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಅಲ್ವಾ? So thank you, thank you so much. Bye bye.